Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಗೌರಿ ಹಬ್ಬದ ದಿನದ ವ್ಲಾಗ್ ಇದು. ಹಾಗೆ ನಾನು ಇವಾಗ ಬಂದು ಒಂದು 3 ಗಂಟೆಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಂ, ಆ್ಯಂಡ್ ಇನ್ನೊಬ್ಬರು ನಮ್ಮನೆಗೆ ಬಂದಿದ್ದಾರೆ. ಯಾರು? ಗಾನಮ್ಮ. ಗಾನಮ್ಮ ಬಂದಿಲ್ಲ ಯಾಕೆ ನಿಖಿತಾ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಗೌರಿ ಅಲ್ಲ ಸಾರಿ, ವರಮಹಾಲಕ್ಷ್ಮಿ ಹಬ್ಬದ ಲಾಸ್ಟ್ ವೀಕ್ ಕೇಳ್ತಾ ಇದ್ರಿ. ಯಾಕೆಂದರೆ ಅವತ್ತು ಸ್ಕೂಲ್ ಇತ್ತು ಅವಳಿಗೆ, ಮತ್ತು ಟೆಸ್ಟ್ ಏನೋ ಇತ್ತು ಅಂತ ಹೇಳ್ತಾಯಿದ್ರು. ಹಾಗೆ ಇನ್ನೊಂದೇನೆಂದರೆ ಅವತ್ತು ಸ್ಕೂಲ್ ರಜಾ ಇರಲಿಲ್ಲ. ಅದೇ ನನಗೆ ಗೌರಿ ಗಣೇಶ ಹಬ್ಬಕ್ಕೆ ಕರ್ಸೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಗೌರಿ ಗಣೇಶ ಹಬ್ಬದ ದಿನಕ್ಕೆ 2 ದಿನಕ್ಕೆ ರಜೆ ಸಿಗುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಕಂಟಿನ್ಯೂಸ್ ಆಗಿ ರಜೆ ಸಿಗುತ್ತೆ. ಅವಳು ಆರಾಮಾಗಿರ್ಬೋದು, ನಮಗೂ ಸ್ಕೂಲಿಗೆ, ಅವ್ರ ಅಮ್ಮಂಗೂ ಕೂಡ ಸ್ಕೂಲ್ ಇದೆ ಅನ್ನೋ ಟೆನ್ಷನ್ ಇರೋದಿಲ್ಲ. ಆ್ಯಂಡ್ ಅವಳು ಆರಾಮಾಗಿರ್ಬೋದು ಅಲ್ವಾ. ಸೊ ಆದ್ದರಿಂದ ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಇದಕ್ಕೆ ಕರ್ಸ್ಕೊಳ್ಳೋಣ ಅಂತ ಇಟ್ಕೊಂಡೆ. ಅವರಮ್ಮ ಬಂದು ಬೆಳಗ್ಗೆ ಬಿಟ್ಟು ಹೋದರು. ಈಗ ನನ್ನ ಮಗಳು ಇವತ್ತು ಸ್ಕೂಲಿಗೆ ಕಳಿಸಿಲ್ಲ. ಫುಲ್ ಅಲ್ಲಿ ನೋಡಿ ಆಟನೂ ಆಟ. ಬಾಲ್ಕನಿ ಕ್ಲಿಪ್ಪಿಂಗ್ ಹಾಗೆ ಹಾಕ್ತೀನಿ, ನೋಡ್ಬೋದು ನೀವು. ಫುಲ್ ಹೆಂಗಾಗೋಗಿದೆ ಅಂದರೆ ಬಾಲ್ಕನಿ ಎಲ್ಲ ಚೆಲ್ಲ ಪಿಲ್ಲ ಮಾಡಾಕ್ಬಿಟ್ಟೋಳೆ. ಗಾನು ಬಂದಿದ್ದಾಳೆ ಅನ್ನೋ ಖುಷಿಗೆ ಅವಳ ಹತ್ರನೇ ಅತ್ತ ಕೊಡು ಇತ್ತ ಕೊಡು ಅಂತ ಹೇಳ್ಕೊಂಡು ಎಲ್ಲ ಬಾಲ್ಕನಿನಲ್ಲೆಲ್ಲ ಎಲ್ಲನೂ ಸಾಮಾನುಗಳನ್ನು ಗುಡ್ಡೆ ಹಾಕ್ಕೊಂಡು ಇಬ್ಬರು ಫುಲ್ ಮನ್ಸ್ಫೂರ್ತಿ ಆಟ ಆಡಿದ್ರು. ಸೊ ನಾನು ಸ್ವಲ್ಪ ಕೆಲಸ ಇತ್ತಲ್ವ ಮನೆ ಒಳಗಡೆ, ಅದರಿಂದ ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ಆಟ ಆಡ್ಕೊಂಡು ಇದ್ಬಿಡ್ಲಿ ಬಿಡು, ನಾನು ಆರಾಮಾಗಿ ಇಲ್ಲಿ ಕೆಲಸ ಮಾಡ್ಕೊಳ್ಳೋದು ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡಿ ಕಂಪ್ಲೀಟ್. ಇವಾಗ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ದೇವ್ರ ಪೂಜೆಗೆ ಮಾಡಿದೆ, ದೇವ್ರ ಪೂಜೆ ಮಾಡಿದ್ದೀನಿ ಇವಾಗ ತಾನೇ. ಹಾಂ, ಇನ್ನು ಅಡುಗೆ ಬಂದು ಇವಾಗ ಮಾಡಿದ್ದೀನಿ. ಇನ್ನು ಗೌರಿ ಹಬ್ಬದ ದಿನ ನಾನು ಯೂಶ್ವಲಿ ಯಾವಾಗ್ಲೂ ಏನು ಮಾಮೂಲಿ ಪೂಜೆ ಮಾಡ್ತೀನಿ ಅಷ್ಟೇ. ಅದರ ನೆಕ್ಸ್ಟ್ ಡೇ ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಇವತ್ತು ವೀಡಿಯೋ ಹಾಕಿದ್ದೀನಿ ನಾನು, ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದೇ ಬರ್ತಾಯಿದೆ. ಅದ್ರ ನೆಕ್ಸ್ಟ್ ಡೇ ಅಂದರೆ ಗಣೇಶ ಹಬ್ಬದ ನೆಕ್ಸ್ಟ್ ಡೇ ನಾನು ಗಣೇಶ ಹಬ್ಬದ ದಿನ ಗೌರಿ ಹಬ್ಬ ಮತ್ತು ಗೌರಿ ಅಮ್ಮನವ್ರನ್ನ ತಂದು ಮತ್ತು ಗಣೇಶ ಹಬ್ಬ ಎರಡೂ ಒಟ್ಟಿಗೆ ಮಾಡ್ತೀನಿ ಹೀಗೆ. ಸೊ ನನ್ನ ಎರಡು ಕೂಸುಗಳು ಇಲ್ಲಿ ಆರಾಮಾಗಿ ಆಟಾಡ್ತಿರ್ತಾರೆ ಇಬ್ಬರೇ ಸುಮ್ಮನೆ. ಗಾನು ಜೊತೆಗೆ ಬೇರೆ ಯಾರು ಸೇರಬಾರ್ದು, ಖುಷಿ ಜೊತೆನೂ ಬೇರೆ ಯಾರು ಇರಬಾರ್ದು. ಹಂಗಿದ್ರೆ ಅವರಿಬ್ಬರೇ ಆರಾಮಾಗಿ ಆಟ ಆರಾಮಾಗಿರ್ತಾರೆ. ಆಯ್ ಬಾರ್ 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 ಹಾಯ್ ಮಾಡಿ ಎಲ್ರಿಗೂ. ಹಾಯ್ ಹಾಯ್ ಫ್ರೆಂಡ್ಸ್. ನೀನು ಗಾನು ಹೇಳು, ಹಾಯ್ ಮಾಡು. ಹಾಯ್ ಎಲ್ಲರೂ. ಗಾನು ಇಲ್ಲಿ ಎಷ್ಟು ದಿನ ಆಯಿತು, ಗಾನು ಇಲ್ಲಿ ಅಂತ ಎಷ್ಟೊಂದು ಜನ ಕೇಳ್ತಾ ಇದ್ರಲ್ವಾ, ಬಂದ್ಬಿಟ್ಲು ನನ್ನ ಮಗಳು. ಸ್ವಲ್ಪ ಗುಂಡು ಗುಂಡಗಾಗೈತೆ, ಎಷ್ಟು ಚೆನ್ನಾಗಿ ಗುಂಡು ಗುಂಡಿಗೆ ಹೊಟ್ಟೆ ಎಲ್ಲ ಸ್ವಲ್ಪ ದಪ್ಪ ಬರ್ಸ್ಕೊಂಡು. ಅಮ್ಮ ನಂಗೆ ಗಾನು ಬೇಕು, ಗಾನು ನಾನು ಕೊಡ್ತೀನಿ. ಗಾನು ಅಂದ್ರೆ ಎಷ್ಟಿಷ್ಟ ಗೊತ್ತಾ ನನ್ನ ಮಗಳಿಗೆ. ಅಯ್ಯೋ ನನ್ನ ಬಂಗಾರ. ಸೈಲೆಂಟ್, ಗಲಾಟೆ ಒಂದು ಚೂರು ಮಾಡಲ್ಲ. ಆದರೆ ಇಬ್ಬರು ಅವ್ರ ಪಾಡಿಗೆ ಅವ್ರು ಸೈಲೆಂಟಾಗಿ ಆಟಾಡ್ತಿರ್ತಾರೆ.
ಹೀಗೆ ಸರಿ, ಓಕೆ. ಇವಾಗ ಅಡುಗೆ ರೆಡಿ ಆಗಿದೆ, ಊಟ ಹಾಕ್ಕೊಡ್ಬೇಕು. ಸೊ ಏನು ಅಡುಗೆ ಮಾಡಿದ್ದೀನಿ ನಾನು ತೋರಿಸ್ತೀನಿ. ಇನ್ನು ಅಡುಗೆಗೆ ಇವಾಗ ಬೇಳೆ, ಬೀನ್ಸು, ಗೆಡ್ಡೆಕೋ ಸಾರಿ ಮೂಲಂಗಿ, ಒಂದು ಆಲೂಗೆಡ್ಡೆ ಇದೆಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಊಟಕ್ಕೆ ಹಾಕ್ಕೊಡ್ಬೇಕು ಮಕ್ಕಳಿಗೆ. ಇನ್ನು ಕೆಲಸದ ವಿಚಾರಕ್ಕೆ ಬಂದರೆ ಕೆಲಸಗಳು ತುಂಬಾ ಇದೆ. ಇವಾಗ ಇದೆಲ್ಲ ತೊಳೆದಿಡಬೇಕು, ಅದೆಲ್ಲ ನಮಗೆ ಟೈಮ್ ಇರಲಿಲ್ಲ ತೊಳೆದಿಡೋದಕ್ಕೆ. ದೀಪ ಇದೆಲ್ಲ ದೇವಸ್ಥಾನದ ದೀಪಗಳು ಅದೆಲ್ಲನೂ ವಾಶ್ ಮಾಡಿ ಇಡಬೇಕು. ಹಾಗೆ ನಾವು ಗಣೇಶನ ತರೋದಾದ್ರೆ, ಹಾಂ ಎಂತ, ಹಾಂ ಆಯಿತು ಹಾಕ್ಕೊಡ್ತೀವಿ ನೀರು. ಇನ್ನು ಗಣೇಶನ ತರಬೇಕು ಅಂತ ಅನ್ನೋದಾದರೆ ನಾವು ಇವಾಗ ಸಂಜೆ ಹೋಗ್ತೀವಿ. ಸಂಜೆ ಇಳಿತೀಯಾ? ಇಳಿ. ಸಂಜೆ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ, ಸಂಜೆ ಹೋಗಬೇಕು. ಏನು ಬೇಕು? ಇದಾ? ಮತ್ತೆ ಬೇಕಾ? ಬೇಕಾ? ತಿಂತೀಯಮ್ಮ?
ನಾವು ಮನೆಯಲ್ಲೇ ಇದ್ದೀವಿ.
ಹ್ಞೂ ಹ್ಞೂ ಇನ್ನು ಅದೇ ಸೋಮ್ ಬೇಗ ಬರ್ತೀನಿ ಅಂತಂದರೆ ಹೋಗ್ಬಿಟ್ಟು ಗಣೇಶ. ಇನ್ನು ನಮ್ಮ ಸ್ಟುಡಿಯೋ ಶಾಪಲ್ಲಿ ಹೋದರೆ ಹುಡುಗಿರು ಮೇಂಟೈನ್ ಮಾಡ್ತಾ ಇದ್ದಾರೆ. ರಕ್ಷಿತು ಹೋಗಿದ್ದ ಹಾಗೆ ಅಂಜು ಮತ್ತು ಕವಿತಾ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ನಾನು CCTVಲಿ ನೋಡ್ತಾ ಇರ್ತೀನಿ ಅವಾಗ ಅವಾಗ, ಅದೆಲ್ಲ ಏನು ಟೆನ್ಷನ್ ಇಲ್ಲ. ಯಾರ್ಯಾರು ಆಫ್ಲೈನ್ ಕಸ್ಟಮರ್ಸು ಜಾಸ್ತಿ ಜನ ಬಂದಿದ್ದಾರೆ ಅಂದಾಗ ನಾನು ಹೋಗಿ ವಿಸಿಟ್ ಮಾಡ್ತೀನಿ. ಹಾಗೆ ಸಾಕು ಸಾಕು, ಅದು ಬೇಡ, ತಿನ್ನಲ್ಲ ನೀನು, ಅದು ತಿನ್ನಲ್ಲ, ಕರ್ಜಿಕಾಯಿ ತಿನ್ನೋದಿಲ್ಲ ನೀನು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕರ್ಜಿಕಾಯಿ, ಸಕ್ಕತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯ್ತು. ಬೇಕಮ್ಮ ಊಟ ಮಾಡಿಬಿಡ್ತೀಯಾ? ಊಟ ಮಾಡಿಬಿಡ್ತೀನಿ, ಊಟ ಹಾಕ್ಕೊಡ್ತೀನಿ. ಇವಳು ಕೇಳಲ್ಲ, ಅದಕ್ಕೋಸ್ಕರ ಕೊಡ್ತೀನಿ. ಅದು ತಿನ್ನಲ್ಲ, ಸೈಡ್ಗೆ ಇಡ್ತಾಳೆ ಇವಾಗ ತೆಗೆದು, ಆದ್ರೂ ಹೀಗೆ. ಓಕೆ, ಇವಾಗ ಫಸ್ಟು ಮಕ್ಕಳಿಗೆ ಊಟಕ್ಕೆ ಹಾಕ್ಕೊಟ್ಬಿಡ್ತೀನಿ. ಇವಳಿಗೆ ಊಟ ತಿನ್ನಿಸಿ ಗಾನುಗೂ ಊಟ ಹಾಕ್ಕೊಡ್ತೀನಿ. ರಕ್ಷಿತ್ ಸ್ವಲ್ಪ ಕಾಲೇಜ್ ಹತ್ರಕ್ಕೆ ಹೋಗೇ ಇಲ್ಲ, ಆಲೇ ಎಷ್ಟೊಂದಿಂದ ಕಾಲೇಜ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಹೋಗಿದ್ದಾನೆ. ಊಟಕ್ಕೆ ಬರ್ತಾರೋ ಇಲ್ವೋ ನಂಗೆ ಅದು ಗೊತ್ತಿಲ್ಲ, ನೋಡುವ. ಸೊ ಫಸ್ಟ್ ನನಗೂ ಹೊಟ್ಟೆ ಹಸಿವಾಗ್ತಿದೆ, 3 ಗಂಟೆ ಆಗ್ಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ. ಬೆಳಗ್ಗೆ ದೋಸೆ ಮಾಡಿದ್ದೆ, ದೋಸೆ 2 ದೋಸೆ ತಿಂದಿದ್ದೆ ಅಷ್ಟೇ, ಹೊಟ್ಟೆ ಅದಕ್ಕೆ ಇವಾಗ ಕವ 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 ಅಂತೈತೆ. ತಿಂದ್ಬಿಡ್ತೀವಿ ಫಸ್ಟು ನಾನು ನನ್ನ ಮಗಳು.
ಇನ್ನು ಮಕ್ಕಳಿಗೆ ಆಟ ಆಡೋಕ್ಕೆ ಬಿಟ್ಬಿಟ್ಟು ನಾನು ದೇವ್ರ ಸಾಮಾನೆಲ್ಲ ತೊಳೆದಿಟ್ಬಿಡ್ತಾಯಿದ್ದೀನಿ. ಏನೋ ಒಂದು ಕೆಲಸ, ಒಂದು ಭಾರ ಕಡಿಮೆ ಆಗಿರೋ ಥರ. ಇನ್ನು ನಾನು ಶಾಪ್ ಕಡೆ ಹೋಗೇ ಇಲ್ಲ, ಹುಡುಗಿರೇ ಮ್ಯಾನೇಜ್ ಮಾಡ್ತಾಯಿದ್ರು. ಆದ್ದರಿಂದ ಇನ್ನು ರಕ್ಷಿತ್ ಕೂಡ ಹೋಗಿದ್ದ, ಆದ್ದರಿಂದ ನನಗೇನಷ್ಟು ಟೆನ್ಷನ್ ಇರಲಿಲ್ಲ, ರಜಾ ಇತ್ತಲ್ವ ಇವತ್ತು ಬೇರೆ, ಅದಕ್ಕೋಸ್ಕರ. ಇನ್ನು ಇವಾಗ ಇನ್ನು ಮಾರ್ಕೆಟ್ಗೆ ಬೇರೆ ಹೋಗಬೇಕು, ಸಾಮಾನುಗಳೆಲ್ಲ ತರಬೇಕು. ಏನು ಗೊತ್ತಾ, ನನಗೆ ಇತ್ತೀಚೆಗೆ ಏನಾದರೂ ಈ ಥರ ಹಬ್ಬಗಳು ಬರ್ತಾಯಿದೆ ಅಂತ ಅನ್ನುವಾಗ, ಇಲ್ಲ ನನಗೆ ತುಂಬ ಸ್ಟ್ರೆಸ್ ಆಗ್ತಾಯಿದೆಯಾ, ಇಲ್ಲ ಏನಾಗ್ತಾಯಿದೆ ಅಂತ ಗೊತ್ತಿಲ್ಲ ನನಗೆ. ಒಂದು ಸ್ವಲ್ಪ ನನಗೆ ಮಧ್ಯಾಹ್ನದಿಂದ ಶುರುವಾಯಿತು, ತಲೆ ಒಂದು ಸ್ವಲ್ಪ ಚಕ್ಕರಾಗೋ ಥರ ಒಂದು ಸ್ವಲ್ಪ ಸ್ವಲ್ಪ ಫೀಲ್ ಆಗ್ತಾನೇ ಇತ್ತು ನನಗೆ.
ಫ್ರೆಂಡ್ಸ್, ಇವಾಗ ದೇವರು ಐಟಮ್ಸ್ ಎಲ್ಲ ತೊಳೆದಿಟ್ಟಿದ್ದಾಯಿತು. ಇದೆಲ್ಲ ತೆಗೆದು ಎತ್ತಿಟ್ಟಿರಲಿಲ್ಲ. ಇನ್ನು ನಾನು ಲಾಸ್ಟ್ ಟೈಮ್ ನಿಮಗೆ ಇದನ್ನು ತೋರಿಸಿರ್ಲಿಲ್ಲ. ಬ್ರಾಸಲ್ಲಿ ಈ ಥರ ಬೌಲ್ಸು ಮತ್ತು ಪ್ಲೇಟ್ ತಂದಿದ್ದೆ. ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸುತ್ತೆ. ಇವಾಗ ಡ್ರೈ ಫ್ರೂಟ್ಸ್ ಇಡೋದಕ್ಕೆ ದೇವರಿಗೆ ಮತ್ತು ನೈವೇದ್ಯಕ್ಕೆ ಇಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾನು ಆ್ಯಕ್ಚುಲಿ ಬೆಳ್ಳಿನಲ್ಲಿ ತಗೋಬೇಕಂತ ಇದ್ದಿದ್ದು. ಈ ಥರ ಬೆಳ್ಳಿನಲ್ಲಿ ಬೌಲ್ ಟೈಪ್ ಬರ್ತಾವಲ್ವ, ಅವನ್ನ ತಗೊಂಡು ಈ ಥರ ಒಂದು ಪ್ಲೇಟ್ ತಗೊಳ್ಳೋಣ ಅಂತ ಇದ್ದೆ. ಆದರೆ ನಮ್ಮ ಸೋಮ್ಗೆ ಈ ಥರ ಬ್ರಾಸಲ್ಲಿ ಇಷ್ಟ ಆಯಿತು. ಅದಕ್ಕೆ ಒಂದು ಕೇಳಿದೆ ನಮ್ಮ ಸೋಮ್ಗೆ, ಬ್ರಾಸಲ್ಲಿ ತಗೊಳ್ಳೋಣ ನಿಖಿತಾ, ಅದೇ ಚೆನ್ನಾಗಿದೆ ಅಂತ. ಇಲ್ಲ ಸ್ಟೀಲ್ ತಗೊಳ್ಳೋಣ, ಈ ಥರ ಸ್ಟೀಲ್ ಬರ್ತಾ ತಗೊಳ್ಳೋಣ ಅಂದ್ರೆ, ಇಲ್ಲ ಇಲ್ಲ ಬ್ರಾಸೇ ಶ್ರೇಷ್ಠ ಅಂತ ಹೇಳಿದ್ರು. ಸೊ ಆದ್ರಿಂದ ಇದು ತಗೊಂಡೆ. ಎಷ್ಟು ಕಲರ್ಫುಲ್ ಆಗಿ ಒಳ್ಳೆ ಗೋಲ್ಡ್ ಥರ ಕಾಣಿಸ್ತದೆ. ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ ನಾನು. ಮತ್ತೆ ಇವಾಗ ಇನ್ನೊಂದ್ಸರಿ ಎಲ್ಲ ವಾಶ್ ಮಾಡಿದ್ದೀನಿ. ಮತ್ತೆ ಏನು ಗೊತ್ತಾ, ಇದನ್ನು ನೀಟಾಗಿ ಹ್ಯಾಂಡಲ್ ಮಾಡಬೇಕು. ಇಲ್ಲ ಅಂತಂದರೆ ಅದು ಆ ಶೈನಿಂಗ್ ಇದೆಯಲ್ಲ, ಅದು ಹೊಟ್ಟೋಗ್ಬಿಟ್ರೆ ಒಂಥರ ಆಗ್ಬಿಡುತ್ತೆ. ಆದರೂ ಆ ತೊಳೆದಿಡೋದು ಒಂದು ನ್ಯಾಕ್ ಇದೆ, ಆ ಥರ ತೊಳೆದಿಟ್ರೆ ಅದು ಹಾಗೆ ಹೀಗೆ ಶೈನಿಂಗ್ ಆಗೇ ಇರುತ್ತೆ. ಸೊ ಇನ್ನು 5 ಬಟ್ಲಿರುವಂಥದ್ದನ್ನ ನಾನು ಈ ಥರ ತಗೊಂಡಿದ್ದು. ಇಲ್ಲಿ 5 ಬೌಲು, ಪ್ಲೇಟು ಕೂಡ, ಇಲ್ಲಿ ಪ್ಲೇಟು ಕೂಡ ಅಷ್ಟೇನೆ ಚೆನ್ನಾಗಿದೆ. ಅವಾಗೆಲ್ಲ ಈ ಥರದ್ರಲ್ಲೇ ಊಟ ಮಾಡ್ತಾಯಿದ್ದು, ಈ ಥರದ್ರಲ್ಲೇ ಪ್ರತಿಯೊಂದು. ನಮ್ಮನೇಲಿ ಇನ್ನೂ ಇದು ಜಾಸ್ತಿ ಇತ್ತು. ನನಗೆ ಇದು 5 ಬೌಲ್ ಹಿಡಿಯೋ ಥರ ಒಂದು ಪ್ಲೇಟ್ ಬೇಕಾಯಿತು. ಈ ಥರ ತಗೊಂಡೆ. ಸಖತ್ತಾಗಿ ಕಾಣಿಸ್ತಿದೆಲ್ಲ, ಮಸ್ತ್. ಓಕೆ, ಈ ಥರ ಇವಾಗೆಲ್ಲ ವಾಶ್ ಮಾಡಿಟ್ಟೆ. ಇದು ಅಷ್ಟೇ, ಎಲ್ಲ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಎಲ್ಲ ನೀಟಾಗಿ ಒರೆಸ್ಬಿಟ್ಟು, ಆದರೆ ಇದೆಲ್ಲ ನೀಟಾಗಿ ಕವರ್ ಮಾಡಿಡಬೇಕು. ಹೇಗೆ ತಗೊಂಡಿರ್ತೀವೋ ಅದೇ ಥರನೇ ನಾವು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಬಿಟ್ರೆ ಹಾಗೇನೆ ನೀಟಾಗಿರ್ತವೆ. ಇನ್ನು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಇದನ್ನು ಯೂಸ್ ಮಾಡೋದು. ಸೊ ಫೈನಲಿ ಇಷ್ಟು ಕ್ಲೀನ್ ಮಾಡಿದ್ದೀನಿ. ದೇವ್ರ ಸಾಮಾನೆಲ್ಲ ಏನೂ ಕ್ಲೀನ್ ಮಾಡಿಲ್ಲ, ಇವು ಇವು ಮಾತ್ರ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟ್ ದೇವ್ರ ಸಾಮಾನೆಲ್ಲ ನಾಳೆ ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ದೀಪ ಹಚ್ಬಿಟ್ಟಿದ್ದೀನಲ್ವ, ಮತ್ತೆ ಇವಾಗ ಕ್ಲೀನ್ ಮಾಡೋದಕ್ಕಾಗಲ್ಲ. ನಾಳೆ ಬೆಳಗ್ಗೆ ಹೇಗೋ ಪೂಜೆಗೆ ರೆಡಿ ಮಾಡಬೇಕು, ಆ ಟೈಮಲ್ಲಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಇದೊಂದೇ ನನಗೆ ಇದು ಮಾಡಿಲ್ವಲ್ಲ, ಇದು ಮಾಡಿಲ್ವಲ್ಲ ಕೆಲಸ ಅಂತ ಅನಿಸ್ತಾ ಇತ್ತು. ಇವಾಗ ಕಂಪ್ಲೀಟ್ ಕ್ಲೀನ್ ಒಂಥರ ಸಮಾಧಾನ ಇವಾಗ. ಸೊ ಓಕೆ, ಇದನ್ನ ಎಲ್ಲ ಒರೆಸಿ ಎತ್ತಿಟ್ಬಿಡ್ತೀನಿ. ಇವಾಗ ಶಾಪ್ ಹತ್ರ ಬಂದಿದ್ದೆ.
ನಿನ್ಗೆ
ನೀವು ಮತ್ತೆ ಹೊರಡ್ಬೇಕು. ಸೋಮ್ ಬಂದರು, ಅದರಿಂದ ಗಣೇಶನ ತರಕ್ಕೆ ಹೋಗಬೇಕು. ಟೈಮ್ ಆಗಲೇ ಎಷ್ಟು, 5:15 ಆಗ್ತಾ ಬಂತು.
ಅಂಬ ಬೇಕಮ್ಮ ನಿನ್ಗೆ?
ಬೆಳಕಿದ್ದಂಗೆ ಒಂದು ಸ್ವಲ್ಪ ಹೋಗ್ಬಿಟ್ಟು ಬೇಗ ಬೇಗ ತರುವ ಅಂತ ಹೇಳಿ, ಗಾನು ನೋಡಿರಲಿಲ್ಲ ಅಲ್ಲ ನಮ್ಮ ಸ್ಟುಡಿಯೋನ, ಅದಕ್ಕೋಸ್ಕರ ಗಾನನ್ನು ಕರ್ಕೊಂಡು ಬಂದೆ.
ಖುಷಿಮಾ, ಅಂಬ ಬೇಕಾ?
ಖುಷಿಮಾನೂ ಕರ್ಕೊಂಡು ಅಲ್ಲಿ ಖುಷಿಮಾ ಎತ್ಕೊಂಡವ್ರೆ.
ಖುಷಿ, ಎಲ್ಲಿ ನೋಡಿ, ಇಲ್ಲಿ ಹಿಂದೆ. ಅಲ್ಲಿ ನೋಡು, ಅಮ್ಮ ನೋಡು.
ಬೇಡ ಬೇಡ, ಅಮ್ಮ ನೋಡಿದ್ರೆ ಇನ್ನೊಬ್ರು ನೋಡಲ್ಲ.
ಆ,
ನೀ ಆ ಕಡೆ ತಿರ್ಕೊಂಡಿದ್ಯಾ, ಪರವಾಗಿಲ್ಲ. ಅವಳು ವಿಡಿಯೋಗೆ ಬರಲ್ಲ, ಅದಕ್ಕೋಸ್ಕರನೇ ಅವಳ ಫೇಸ್ ತೋರಿಸಲ್ಲ. ಓಕೆ, ಇವಾಗ ಅದೇ ಹೊರಡುವ ಅಂತ ಹೇಳಿ. ಅಳ್ತವಳೆ ತುಂಬ, ಅದಕ್ಕೋಸ್ಕರ ಎತ್ಕೊಂಡು ನಿಂತ್ಕೊಂಡವ್ರೆ. ನನ್ನ ಮಗಳಿಗೆ ಶೂಸ್ ಹಾಕೋಕ್ಕೆ ಅಂತ ಅವಳು ಕಾಯ್ಕೊಂಡು ಇಲ್ಲಿ ಅವಳು ನಿಂತ್ಕೊಂಡಿದ್ದಾಳೆ. ಅಲ್ಲಿ ನಾವು ಇವತ್ತು ಶಿಫ್ಟ್ ಮಾಡಿದ್ವಿ. ಇದು ಈ ಟೇಬಲ್ಲು ಬಂದು ಇಲ್ಲಿತ್ತು. ಇವತ್ತು ಒಂದು ಸ್ವಲ್ಪ ಇಲ್ಲಿ ಅಬ್ಬಬ್ಬ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಯಾಕಂದರೆ ಟೇಬಲು ಸ್ವಲ್ಪ ಅಲ್ಲಿ ಇಕ್ಕಟ್ ಥರ ಆಗ್ತಾಯಿತ್ತು, ಸ್ವಲ್ಪ ಫ್ರೀ ಆಗಿರಲಿ ಇಲ್ಲಿ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಮಿರರ್ ಅದೆಲ್ಲ ತರಬೇಕು. ಮಿರರ್ಗಳು ಇಲ್ಲಿದ್ದಾವೆ, ಆದರೂ ಒಂದು ಸ್ವಲ್ಪ ಲೆಂತ್ ಇರೋ ಅಂಥ ಮಿರರ್ ತರಬೇಕು ನಾವು. ಅದಕ್ಕೋಸ್ಕರ ಟೇಬಲ್ನ ಇಲ್ಲಿಗೆ ಹಾಕಿದೆ. ಯಾಕಂದ್ರೆ ಅವಳಿಗೆ ಆ ಮೂಲೆಗೆ ಹಾಕ್ಬಿಡೋಣ ಅಂತ. ಯಾಕಂದರೆ ಎನ್ಕ್ವೈರಿ ಬಂದರೆ ಬುಕ್ಕಿಂಗ್ ಮಾಡೋದು, ಆರ್ಡರ್ಸ್ ಎಲ್ಲ ತಗೊಳ್ಳೋದು ಅಂಜು. ಅದಕ್ಕೋಸ್ಕರ ಅಂಜುಗೆ ಈ ಕಡೆ ಮೂಲೆಗೆ ಹಾಕ್ಬಿಟ್ಟಿದ್ದೀವಿ. ಇಲ್ಲಿ ಏನಂದರೆ ಅಂಜು ಇಲ್ಲಿ ಕೂತ್ಕೊತಾ ಇದ್ಲು, ಡಿಸ್ಟರ್ಬ್ ಆಗ್ತಾಯಿತ್ತು. ಅಂಜು ಇಲ್ಲಿ ಕುತ್ಕೊಂಡಾಗ ಇಲ್ಲಿ ಆಫ್ಲೈನ್ ಕಸ್ಟಮರ್ಸ್ಗೆ ತೋರಿಸೋದಕ್ಕೆ ಇಲ್ಲಿ ಡಿಸ್ಟರ್ಬ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಅಂಜುನ ಈ ಕಡೆಗೆ ಹಾಕ್ಬಿಟ್ಟಿದ್ದೀವಿ. ಈ ಮೂಲೆನಲ್ಲೇ ಕುತ್ಕೊ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಹಾಕ್ಬಿಟ್ಟಿದ್ದೀವಿ. ಸೊ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಇಲ್ಲಿ ಈ ಕಡೆಯಿಂದ ಹಿಂಗೆ ಹಿಂಗೆ ಕಾಣಿಸುತ್ತೆ ಆ್ಯಕ್ಚುಲಿ. ಕರೆಕ್ಟಾಗಿ ಶೂಸ್ ಹಾಕ್ಕೊತಾ ಇದ್ದಾಳೆ. ಹೀಗೆ ಇನ್ನು ಇಲ್ಲಿ ಆರಾಮಾಗಿ ಇನ್ನು ಟೇಬಲ್ ಏನು ಕೌಂಟರ್ ಇದೆ ಇದು. ಸೊ ಆರಾಮಾಗಿ ಆಫ್ಲೈನ್ ಕಸ್ಟಮರ್ಸ್ಗೆ ಆರಾಮಾಗಿ ತೋರಿಸ್ಬೋದು. ಆದ್ದರಿಂದ ಇನ್ನು ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಹಬ್ಬದ ಬ್ಯುಸಿನಲ್ಲಿ ಇರ್ತಾರೆ, ಇಲ್ಲ ತವ್ರ ಮನೆಗೆ ಹೋಗಿರ್ತಾರೆ, ಇಲ್ಲ ಗಣೇಶನ್ ಕೂರಿಸ್ಬೇಕು ಅನ್ನೋ ಬ್ಯುಸಿನಲ್ಲಿ ಇರ್ತಾರೆ. ಆದ್ರಿಂದ ಸ್ವಲ್ಪ ಎನ್ಕ್ವೈರಿ ಇವತ್ತೊಂದು ಸ್ವಲ್ಪ ಕಮ್ಮಿನೇ ಇದೆ. ಸೊ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಇಲ್ಲ ಕೊರಿಯರ್ನವ್ರು ಬರ್ತಾರೆ ಎಲ್ಲರೂ. ಏನಂದ್ರೆ ಒಂದು ಸೀರೆ ಎರಡು ಸೀರೆ ಬಂದ್ರಲ್ಲ, ಒಂದು ಸೀರೆ ಎರಡು ಸೀರೆ ಎಲ್ಲ ಆರ್ಡರ್ ಮಾಡಿದ್ದಾರೆ. ಸೊ ಇದು ಯಾವ್ದು? ಇದು ಇನ್ನೂ ವಿಡಿಯೋನೇ ಮಾಡಿಲ್ಲ ಅಂಜು.
ಯಾವುದು?
ಇದು.
ಎಸ್.
ವಿಡಿಯೋ ಮಾಡಿಲ್ಲ, ಅಲ್ಲೇ ಇದು ಮಾಡಿದ್ದೀರ, ತೋರಿಸಿದ್ಯಾ?
ಎಲ್ಲ ಸಿಂಗಲ್ ಪೀಸ್.
ನಿನ್ನೆ ಮೊನ್ನೆ ತಂದು ಕೊಟ್ರ ಅಣ್ಣ? ಇವಾಗ ಕೊರಿಯರ್ನವರು ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹೊರಡ್ತಾ ಇದ್ದಾರೆ. ಮ್ಯೂಟ್ ಮಾಡೋದು, ಪಿಕ್ ಮಾಡು. ಇವಾಗ ಹೊರಡ್ತಾ ಇದ್ದಾರೆ. ಇಷ್ಟ ಆಗಿದೆ ಇವತ್ತು ಸದ್ಯಕ್ಕೆ. ಹಬ್ಬ ಇರೋದ್ರಿಂದ ಹಬ್ಬದ ಪ್ರಯುಕ್ತ ಆಫ್ಲೈನ್ ಬಂದಿದ್ದಾರೆ. ಆಫ್ಲೈನ್ ಅಂತಲೇ ಆನ್ಲೈನ್ ಇಷ್ಟು ಇವರು ತಗೊಂಡು ಹೋಗ್ತಾರೆ.
ಅಣ್ಣ, 29 ಕೂಡ ಬಂದಿಲ್ಲ DTDC ನಮ್ದು.
ಪ್ರೆಸ್ ಮಾಡಮ್ಮು, ಮಾಡಿದ್ಯಾ? ಏ ಖುಷಿಮಾ.
ಖುಷಿ ಜೊತೆ ಟುಟು ಬಿಡಮ್ಮು.
ಖುಷಿಟು.
ಕಿರ್ತಾಳೆ, ಟೂಟು ಬಿಟ್ಬಿಡು ಅವಳ ಜೊತೆ. ಖುಷಿ ಜೊತೆ ಟೂಟು, ಖುಷಿ ಜೊತೆ ಟೂಟು. ಓಕೆ, ಇವಾಗ ಗಣಪನ್ ತರಕ್ಕೆ ಮನೆ ಮಂದಿ ಎಲ್ಲರೂ ಹೋಗ್ತಾ ಇದ್ದೀವಿ ಈ ಸರಿ. ಖುಷಿಮ ಬೇಡ ಅಂದರು ಸೋ, ಆದರೆ ಆ ಗಣೇಶನ್ ತರಬೇಕಾದ್ರೆ ಅದೊಂದು ಖುಷಿ, ಎಲ್ಲರೂ ಇರಬೇಕು. ಅದಕ್ಕೋಸ್ಕರ ಇವಾಗ ಗಾನು, ಖುಷಿ, ನಾನು, ಸೋಮ್, ರಕ್ಷಿತ್ ಎಲ್ಲರೂ ಹೋಗ್ತಾ ಇದೀವಿ. ರಕ್ಷಿತ್ ಕೂಡ ಆರಾಮಾಗಿದ್ದಾನೆ. ಅವನು ಬಂದು ಕಾಲೇಜಿಂದ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಇವಾಗ ನಾನು ಬರ್ತೀನಿ ಅಂತ ಅವನೇ ಮೇಯ್ನ್ ತೊಗೊಂಡೋದು. ಇವಾಗ 2 ವರ್ಷದಿಂದ ಅವನೇ ಗಣೇಶನ ಎತ್ಕೊಂಡು ಬರ್ತಾನೆ. ಅದಕ್ಕೋಸ್ಕರ ನಮ್ಮನೆ ಕರ್ಕೊ ಆಮ ಕರ್ಕೊ. ಓಹ್, ಓಂಕಾರ ಅಲ್ಲೇ ನಿಂತಿದ್ದೀನಿ ಹೋಗ್ಬಿಟ್ಟು. ಎಲ್ಲಿ ಖುಷಿ? ಕೂತಿದ್ದಾಳಾ? ಸರಿ, ನಾನು ಕುತ್ಕೊಳ್ಳ? Okay okay okay. ಎಲ್ಲಿ ಖುಷಿ ಅಮ್ಮ?
ಅವನು ಬೀಳಿತ್ತ.
ಹೌದಾ?
ಅಮ್ಮ, ಸ್ಟಾರ್ ಯಾರು ಹಾಕಿತ್ತು ಖುಷಿ ಅಮ್ಮಗೆ?
ಭಾಷೆ ನಿನ್ಗೆ. ಕವಿತಾ ಹೋಗಿ ಕುತ್ಕೊಂಡು ಚಾಪೆ ಹಾಕೊಂಡು ಆರಾಮಾಗಿ ಕುತ್ಕೊಂಡಿದ್ರು. ಸ್ಟಾರು ಅದೆಲ್ಲ ಹಾಕ್ಸ್ಕೊಂಡು ಹಠ ಮಾಡ್ತಾ ಇದ್ಲು ಯಾಕೋ ಅದಕ್ಕೆ. ನೀನ್ ಪಪ್ಪ ಜೊತೆನೆ ಕುತ್ಕೊಂತೆ ಖುಷಿಮಾ? ಹಾ, ಬರಲ್ಲ ಮುಂದೆ? ಅಲ್ಲ, ಮುಂದೆ ಅಲ್ಲ ಸರ್, ಹಿಂದೆ.
ಅದೆಲ್ಲ ಮುಟ್ಟಬಾರ್ದು.
ಮಗಳು. ಖುಷಿಮ ಬನಾನ ತಿನ್ನೆ ಒಂದು, ಊಟ ಮಾಡಿಲ್ಲ ಅವಳು ಸದ್ಯಕ್ಕೆ ಅಂತ ಅಂದು. ಅದಕ್ಕೆ ಇಲ್ಲ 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 ಅಂತಂದು ಅದಕ್ಕೋಸ್ಕರ ಕೈಯಲ್ಲೇ ಇಟ್ಕೊಂಡ್ಬಂದವಳೆ ನಮ್ಗೆ ಅನುಮ.
ಬಂತಾ? ಮ್ಯೂಸಿಕ್ ಬಂತಾ?
ಓಕೆ.
ಇನ್ನು ಇವಾಗ ಒಂದು 2 ವರ್ಷದಿಂದ ನಾವು ಯಶವಂತಪುರಕ್ಕೇನು ಹೋಗ್ತಾ ಇಲ್ಲ, ಮಾರ್ಕೆಟ್ ಹತ್ರ ಎಲ್ಲ. ಇಲ್ಲೇ ಮತ್ತಿಕೆರೆಯಲ್ಲಿ ಗೋಕುಲ ಅಂತ ಇದೆ, ಇಲ್ಲೇ ಇಟ್ಕೊಂಡಿರ್ತಾರೆ. ಇಲ್ಲೇ ಚೆನ್ನಾಗಿರೋ ಗಣೇಶಗಳೇ ಇಟ್ಕೊಂಡಿರ್ತಾರೆ. ಆದ್ದರಿಂದ ಇಲ್ಲೇ ಬುಕ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಚೆನ್ನಾಗಿರೋದು ನಮ್ಗೆ ಯಾವ್ದು ಇಷ್ಟ ಅಂತ ಅನಿಸುತ್ತೆ ಅಲ್ಲ, ಅಷ್ಟೊಂದು ವೆರೈಟಿ ಗಣೇಶ ಮೂರ್ತಿಗಳೆಲ್ಲ ಇಟ್ಕೊಂಡಿರ್ತಾರಲ್ವ. ಆದ್ದರಿಂದ ನಮ್ಗೆ ಯಾವುದು, ನನಗೆ ಅದು ನೋಡಿದ ತಕ್ಷಣವೇ ಅದು ಇಷ್ಟ ಆಗ್ಬಿಡ್ಬೇಕು ನನ್ನ ಕಣ್ಣಿಗೆ, ಹಂಗಿದ್ರೆ ತೊಗೊಂಡ್ಬಿಡ್ತೀನಿ. ಸೊ ಸರಿ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡೆ. ಚೆನ್ನಾಗಿದ್ವು ಎಲ್ಲನೂ. ನೀವು ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ವು. ಇನ್ನು ಚಿಕ್ಕದು ಏನು ಗೌರಿ ಮೂರ್ತಿಗಳು ತೊಗೊತೀನಿ. ಗೌರಿ ಅಮ್ಮನವ್ರ ಮೂರ್ತಿ ಬಂದು ನನಗೆ ಕೆಲವೊಂದು ಇಷ್ಟ ಆಗಲ್ಲ, ಮತ್ತು ಗಣೇಶನ ತಕ್ಕನಾಗಿ ಗೌರಿ ಮೂರ್ತಿ ತೊಗೊಳ್ಬೇಕಾಗತ್ತೆ. ತುಂಬ ದೊಡ್ಡದು ಆ ಥರ ಎಲ್ಲ ಏನು ತೊಗೊಳಲ್ಲ ನಾನು, ಒಂದು ಪುಟ್ಟ ಗೌರಿ ಮೂರ್ತಿನ ತೊಗೊಳ್ತೀನಿ. ಅದೊಂದು ತೊಗೊಂಡೆ. ಕೇಳ್ತಾ ಇದ್ದೀವಿ ಪ್ರೈಸ್ ಎಷ್ಟು ಏನು ಎತ್ತ ಅಂತ ಹೇಳಿಬಿಟ್ಟು. ನಾವೇ ತುಂಬ ಹೆವಿ ಅನ್ನೋ ಥರ ಎಲ್ಲ ಹೋಗೋದಿಲ್ಲ. ಇವಾಗ 2000, 3000 ಮತ್ತು ತುಂಬ ಹೈಟ್ ಇರೋ ಗಣೇಶ ಆ ಥರ ಎಲ್ಲ ಇಲ್ಲ. ಸಿಂಪಲಾಗಿರಬೇಕು ಅಷ್ಟೇನೆ. ನೋಡಿಬಿಟ್ಟು ಬಜೆಟಲ್ಲಿ ಓಕೆ ಇದಿದೆಯಾ ಅದಿದೆಯಾ ಅಂತ ಹೇಳ್ಬಿಟ್ಟು. ಖುಷಿಮ ಹೋಗ್ತಾ ಹೋಗ್ತಾನೆ ಆಗಲೇ ಮಲ್ಕೊಂಡೇ ಬಿಟ್ಟಿದ್ಲು. ಸೋಮ್ ಬಂದು ವಟ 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 ಅಂತಲೇ ಇದ್ರು. ಏನಂತ ಖುಷಿ ಕರ್ಕೊಂಬರ್ಬಾರ್ದಾಗಿತ್ತು ನಿಖಿತಾ ನೀನು, ಸೊ ನೋಡಿ ಇಲ್ಲಿ ಮಲ್ಕೊಂಬಿಟ್ಟಿದ್ದಾಳೆ, ಸುಮ್ಮನೆ ನಿನಗೂ ರಿಸ್ಕು ಎಲ್ರಿಗೂ ರಿಸ್ಕು ಅಂತ ಹೇಳ್ತಾಯಿದ್ರು. ನಾನು ಇನ್ನೇ ಯಾರೋ ಒಬ್ರೊಬ್ರು ಎತ್ಕೊಂಡ್ರಾಗುತ್ತೆ ಬಿಡ್ರಿ, ಮಕ್ಕಳನ್ನ ಹೆಂಗೆ ಮನೇಲಿ ಬಿಟ್ಟು ಬರೋಕ್ಕಾಗುತ್ತೆ. ನನಗೇನಂದರೆ ಗಣೇಶ ಅಂದರೆ ಖುಷಿಗೆ ತುಂಬ ಇಷ್ಟ ಅಲ್ವಾ, ತಗೊಂಡು ಹೋಗೋದಾದರೆ ಅವಳು ಹ್ಯಾಪಿಯಾಗಿರ್ತಾಳೆ ಅಂತ ನಾನು ಅಂದ್ಕೊಂಡು ಕರ್ಕೊಂಬಂದೆ. ಇನ್ನು ಮಾರ್ಕೆಟಿಗೆ ಬರ್ತಿದ್ದಂಗೆ ಹೂವು ತೊಗೊಂಡ್ಬಿಟ್ಟೆ ಫಸ್ಟಿಗೇನೆ. ಅಂದರೆ ಬಿಡಿ ಹೂವು ಬರುತ್ತಲ್ವ, ಅದನ್ನು ತೊಗೊಂಬಿಟ್ಟೆ. ಸೇವಂತಿಗೆ ಹೂವು ಎಲ್ಲ ತಗೊಂಡಾಯಿತು. ತಗೊಂಡಾದಮೇಲೆ ಇನ್ನು ಮಾರ್ಕೆಟ್ ಹತ್ರ ಬಂದ್ವಿ. ಇಲ್ಲಿ ಮಾರ್ಕೆಟಲ್ಲಿ ಈ ಹಬ್ಬದ ಟೈಮಲ್ಲಿ ಕಾರ್ ಪಾರ್ಕಿಂಗ್ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ. ಒಂದು ಸ್ವಲ್ಪ ಮುಂದೆ ಹೋಗಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ಖುಷಿ ಮನೆ ಎತ್ಕೊಂಡೇ ಹೋಗ್ತಾಯಿದ್ದೀವಿ. ಯೂಶ್ವಲಿ ಮಾರ್ಕೆಟಿಗೆ ಕಾಲಿಡೋದೇ ತುಂಬ ಕಷ್ಟ, ಅದರಲ್ಲಿ ಈ ಹಬ್ಬದ ಸಂತೆ ಥರ ಇರುತ್ತೆ, ಫುಲ್ಲು ಗಿಜಿಬಿಜಿ ಗಿಜಿಬಿಜಿ ಗಿಜಿಬಿಜಿ, ಯಾವ ಕಡೆ ಹೋಗೋಣ ಯಾವ ಕಡೆ ಬರೋಣ ಅಂತ. ಅಂದರೆ ನನಗೆ ಇದು ಪೂಜೆ ಸಾಮಾನೆಲ್ಲ ಜಾಸ್ತಿ ಹಿಂದಿನ ವಾರನೇ ನಾನು ಪೂಜೆ ಸಾಮಾನೆಲ್ಲ ತಗೊಂಡಿದ್ದರಿಂದ ನನಗೆ ಹಣ್ಣು ಹಂಪಲು ಮತ್ತು ಒಂದು ಸ್ವಲ್ಪ ಬಳೆ ಎಲ್ಲ ಮನೆಯಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಆದ್ದರಿಂದ ಬಳೆ ಆ ಥರ ಎಲ್ಲ ತೊಗೋಬೇಕಾಗಿತ್ತು. ಆದ್ದರಿಂದ ಸರಿ ಅಂತ ಹೇಳ್ಬಿಟ್ಟು ಇವಾಗ ಬಂದ್ವಿ. ಇಲ್ಲಿ ಬಂದ್ವಿ. ಹೂವಿನವ್ರಂತೂ ಯಪ್ಪ ಎಷ್ಟು ಮ್ಯಾನೇಜ್ ಮಾಡಬೇಕು, ನಾವು ನಮ್ಮದೇ ಕೆಲಸ ಕಷ್ಟ ಅದು ಇದು ಅಂತ ಹೇಳ್ತೀವಿ, ಇವರೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ಮತ್ತು ಇನ್ನು ಹೂವಿನ ಹಾರನೂ ಅಷ್ಟೇನೆ ರೀಸ್ನಬಲಾಗಿ ನನಗೆ ಮಲ್ಲಿಗೆ ಹೂವಿನ ದಿಂಡಿನ ಹಾರ ಸಿಕ್ತು. ಮತ್ತು ಮಲ್ಲಿಗೆ ದಿಂಡು ಕೂಡ ಅಷ್ಟೇನೆ ತುಂಬ ರೀಸ್ನಬಲಾಗಿ ಸಿಕ್ತು ನನಗೆ. ನಾನೊಂದು 3-4 ಮಲ್ಲಿಗೆ ದಿಂಡು ಕೂಡ ತಗೊಂಡೆ, ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ ಆ್ಯಕ್ಚುಲಿ. ಇನ್ನು ಮುಂದೆ ಒಂದು ಸ್ವಲ್ಪ ಹೋದ್ವಿ, ಇಷ್ಟೇ ಲಾಸ್ಟು, ಅದ್ರ ಮುಂದಕ್ಕೆಲ್ಲ ಹೋಗೋಕೆ ಹೋಗಲಿಲ್ಲ. ಲಾಸ್ಟ್ ವೀಕು ಅಲ್ಲೆಲ್ಲ ಸುತ್ತಾಡಿದ್ವಿ. ಲಾಸ್ಟ್ ವೀಕ್ ಆದರೆ ಇಷ್ಟೊಂದು ಜನ ಇರಲಿಲ್ಲ, ನಾನು ಸ್ವಾಮಿ ಇಬ್ಬರೇ ಆರಾಮಾಗಿ ಸುತ್ತಾಡಿದ್ವಿ. ಇನ್ನು ಪೈನಾಪಲ್ ಇಡಬೇಕಲ್ವ, ಪೈನಾಪಲ್ ಇನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರೋದೇ ಇನ್ನೂ ಖಾಲಿ ಮಾಡಿಲ್ಲ. ಎರಡು ತಂದಿದ್ದ ಪೈನಾಪಲ್ ಹಾಗೇ ಇದೆ. ಇನ್ನು ಗಣೇಶ ಹಬ್ಬಕ್ಕೆ ಇನ್ನೂ 2 ತೊಗೊಂಡಿದ್ದೀನಿ, 4. ಸರಿ ಇರು, ಇದಕ್ಕೆ ಪೈನಾಪಲ್ ತೊಗೊಂಡಿದ್ದೀವಿ. ನಾನೇನಂದರೆ ಪೈನಾಪಲ್ ಜ್ಯೂಸ್ ಇಷ್ಟ, ಕುಡಿದ್ಬಿಟ್ರೆ ಸ್ವಲ್ಪ ಗಂಟ್ಲು ಥ್ರೋಟು ಇಚ್ಚಿಂಗ್ ಆಗಿ ಥ್ರೋಟ್ ಇನ್ಫೆಕ್ಷನ್ ಶುರು ಆಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ನಾನು ಈ ಸರಿ ಪೈನಾಪಲ್ ತೊಗೊಂಡೋಗ್ಬಿಟ್ರೆ ಪೈನಾಪಲ್ ಜಾಮ್ ಥರ ಮಾಡಿಬಿಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೆ. ಹಂಗೆ ಮನಸ್ಸಲ್ಲಿ ಇಷ್ಟೊಂದು ಫ್ರೂಟ್ಸ್ಗಳಿದಾವೆ ಮನೆಯಲ್ಲಿ, ಇನ್ನೂ ಹಬ್ಬದಲ್ಲಿ ತಂದಿರೋದು, ಇವಾಗ ತೊಗೊಂಡೋದ್ರೆ ಏನು ಮಾಡೋಣ, ಈ ಸರಿ ಪಕ್ಕ ಜಾಮ್ ಮಾಡಿಬಿಡೋಣ ಅಂತ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ಕೊತಿದ್ದೆ. ಹಿಂಗೆ ಮಾಡ್ತಾ ಮಾಡ್ತಾ ಅಲ್ಲೇ ಇದು ಮಾಡ್ತಿದ್ದೀನಿ, ಇಲ್ಲೇ ಮತ್ತೆ ಮತ್ತೆ ತಿರ್ಗಾ ತಲೆ ಚಕ್ಕರಾಗೋಕ್ಕೆ ಶುರು ಆಗ್ಬಿಡ್ತು. ಅಯ್ಯೋ ಇದೇನಪ್ಪ ಹಿಂಗಾಗ್ತಾಯಿದೆ ಅನ್ನೋ ಥರ. ಸೋಮ್ ನಾನು ಹೇಳಿದೆ ಸೋಮ್ಗೆ, ಸೋಮ್ ನಿಜ ನಂಗೆ ಆಗ್ತಾಯಿಲ್ಲ ಸೋಮ್, ತುಂಬ ತಲೆ ಚಕ್ಕರಾಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾತ್ರ ತೊಗೋತೀನಿ ನಾನು ಇವಾಗ ಸದ್ಯಕ್ಕೆ. ಬೈ ಚಾನ್ಸ್ ಏನಾದ್ರು ಪೂಜೆ ಸಾಮಾನುಗಳನ್ನ ಏನಾದ್ರು ಮರ್ತ್ಬಿಟ್ಟಿದ್ರೆ ಏನು ಮಾಡೋದಕ್ಕಾಗೋದಿಲ್ಲ, ನೋಡೋಣ ಬೇಕಿದ್ರೆ ಆನ್ಲೈನಲ್ಲಿ ಆ ಥರ ಏನಾರು ಬೇಗ ಪಟ್ಟಂತ ಬರ್ತಾರೆ ಇದ್ರೆ ತರಿಸ್ಕೊಳ್ಳೋಣ ಅಂತ ಬಂದ್ವಿ. ಇನ್ನು ಸೋಮ್ ನಂಗೆ ಹೊಟ್ಟೆ ಹಸ್ವಾಗ್ತಾಯಿದೆ ನಿಖಿತಾ, ಹೋಗ್ಬೇಕಾದ್ರೇ ಮಾರ್ಕೆಟಿಗೆ ಹೇಳಿದ್ರು, ಇಲ್ಲಿ ಏನಾದ್ರು ತಿನ್ಬೇಕು ನಿಖಿತಾ, ನಾನು ಅಂತ ಹೇಳಿದ್ರು. ನಾನು ಇಲ್ಲ ರೀ, ಹೋಗಿ ಬರ್ತಾ ಬೇಕಾದ್ರೆ ತಿಂದ್ರಾಗುತ್ತೆ ಬನ್ನಿ ಅಂತ ಹೇಳಿದೆ. ಆಮೇಲೆ ಅವರೆಲ್ಲರೂ ದೋಸೆ ಆರ್ಡ್ರ್ ಮಾಡಿಕೊಂಡ್ರು, ರಕ್ಷಿತ್ ಮತ್ತು ಖುಷಿ, ಖುಷಿ ಅಂತೀನಿ ಸಾರಿ, ಗಾನು, ಸೋಮ್ ಎಲ್ಲರೂ. ನಾನು ಬಂದುಬಿಟ್ಟು 2 ಇಡ್ಲಿ ತೊಗೊಂಡೆ. ನನಗೇನು ಅಷ್ಟು ಹೊಟ್ಟೆ ಹಸಿವಿಲ್ಲ ಇರಲಿಲ್ಲ. ಇಡ್ಲಿ ಅಂತಂದರೆ ಖುಷಿಗೂ ತಿನ್ನಿಸ್ದಾಗ ಆಗುತ್ತೆ, ನಾನು ತಿಂದಾಗುತ್ತೆ ಅಂತ. ಸೊ ಎರಡೇ ಎರಡು ಇಡ್ಲಿ ತೊಗೊಂಡೆ. ಇನ್ನು ಇಲ್ಲಿ ಬಂದ್ವಿ. ಇಲ್ಲಿ ಬರ್ತಿದ್ದಂಗೆ ರಿಟರ್ನ್ ಹೋಗ್ತಾ ಗಣೇಶನ ತೊಗೊಂಡು ಎಲ್ಲ ಸಾಮಾನು ಪೂಜೆ ಸಾಮಾನು ತೊಗೊಂಬಂದಿದ್ದೆ. ಅಲ್ಲಿ ಮಾವಿನ ಎಲೆ, ಅದೇ ತಲೆ ಚಕ್ಕರ ಆಯಿತು ಅಂತ ಹೇಳಿದ್ನಲ್ಲ, ಅಲ್ಲಿ ಮಾವಿನ ಎಲೆ ತೊಗೊಬರೋದು ಮರ್ತುಬಿಟ್ಟೆ. ಎಕ್ಕದ್ದು ಹೂವು ಹಾರ ಬರುತ್ತಲ್ಲ, ಅದು ಕೂಡ ತೊಗೋತಾ ಇದ್ದೆ. ಅಲ್ಲೆಲ್ಲ 20 ರೂಪಾಯಿ 30 ರೂಪಾಯಿ ಎಕ್ಕದಾರ ಅಂತಾಯಿದ್ರು. ನಾನು ಆ ಕಡೆ ತಗೊಳ್ಳೋಕ್ಕೆ ಹೋಗಲಿಲ್ಲ. ಇಲ್ಲಿ ಬಂದರೆ 50 ರೂಪಾಯಿ ಒಂದು ಎಕ್ಕದಾರ, 60 ರೂಪಾಯಿ ಒಂದು ಎಕ್ಕದಾರ ಅಂತ ಹೇಳ್ತಾಯಿದ್ರು. ಏನು ಮಾಡೋದು ಅಂತ ಹೇಳಿ ಲಾಸ್ಟಿಗೆ ಎಕ್ಕದಾರನ ಈ ಎರಡು ಅಂಗಡಿ ಇತ್ತು, ಇಲ್ಲಿಲ್ಲ ಅಂದರೆ ಅಲ್ಲಿ ತಗೊಳಲ್ಲ, ಅಲ್ಲಲ್ಲ ಅಂದರೆ ಇಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡು, ಯಾಕಂದರೆ ಒಂದು ಬೇಕಾಗಿಲ್ಲ ನನಗೆ, 2 ಎಕ್ಕದಾರ ಬೇಕಾಗಿತ್ತು. ಕಡಿಮೆ ಮಾಡ್ಕೊಳ್ಳಿ ಅಂತಂದರೆ ಅವರು ಮಾಡ್ಕೊತಾ ಇರಲಿಲ್ಲ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಕೊಂಡು ಯೂಶಲಿ ಗಣೇಶನ ರಕ್ಷಿತ್ ಈಗ 2 ವರ್ಷದಿಂದ ಅನಿಸುತ್ತೆ ರಕ್ಷಿತೆ ಇಟ್ಕೊಳ್ಳೋದು. ಅದಕ್ಕೂ ಮುಂಚೆ ನಾನೇ ಇಟ್ಕೊಂಡು ಬರ್ತಾಯಿದ್ದೆ, ಇವಾಗ ರಕ್ಷಿತೆ ಇಟ್ಕೊತಾನೆ. ಮತ್ತು ಎಕ್ಕದ್ದು ಹೂವನೂ ಅಷ್ಟೇ, ಒಂದು ಇನ್ನು ಈ ಥರ ಪರ್ಪಲ್ ಕಲರ್ನಲ್ಲಿ ಬರುತ್ತೆ, ಒಂದು ವೈಟ್ ಕಲರ್ನಲ್ಲಿ ಬರುತ್ತೆ. ಪರ್ಪಲ್ ಕಲರ್ನಲ್ಲಿರೋ ಎಕ್ಕದ್ದು ಹೂವು ಶ್ರೇಷ್ಠ ಇಲ್ಲ ಅಂತ ಹೇಳ್ತಾರೆ, ಇದು ಶ್ರೇಷ್ಠ ಅಂತ ಹೇಳ್ತಾರೆ ವೈಟ್ ಕಲರ್ದು. ಆದರೆ ಇದನ್ನು ಯಾಕೆ ಇದನ್ನು ಯೂಸ್ ಮಾಡಿ ಗೊತ್ತಿಲ್ಲದೆ ಇರೋರು ಮೇ ಬಿ ಇದನ್ನು ತಗೊಳ್ತಾರೆ ಅಂತ ಅನಿಸುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಗಣಪನ ಮತ್ತು ಇದನ್ನು ಅದ್ಮೇಲೆ ಬಟ್ಟೆ ಮುಚ್ಕೋಬೇಕಂತ ಹೇಳ್ತಾರೆ. ಇನ್ನು ನನ್ನ ಮಗ ಏನೋ ಒಂದು ರೀಲ್ಸ್ ಮಾಡಬೇಕಂತ ಹೇಳ್ಬಿಟ್ಟು ಅವ್ರ ಅಪ್ಪಂಗೆ ಕೊಟ್ಟಿದ್ದ ಕ್ಯಾಮ್ರಾ ಫೋನ್ನ. ಸೊ ಅವರಪ್ಪ ಅದರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಮತ್ತು ಗಣಪ ತುಂಬ ಕ್ಯೂಟಾಗಿದ್ದರು. ನಾನು ಈ ಸರಿ ಸೆಲೆಕ್ಟ್ ಮಾಡಿದ್ದು ಗಣಪ.
ಗಣನಾಯಕ, ಪಾರ್ವತಿ ಪುತ್ರ
ಹೇಳಮ್ಮ ಗಣಪತಿ ಕಿ.
ಶ್ರೀ ವಿದ್ಯಾ ಗಣಪತಿ ಕಿ.
ಗಾನು
ಶ್ರೀ ವಿದ್ಯಾ ಗಣಪತಿ ಕಿ.
ಜೈ.
ಶ್ರೀ ವಿದ್ಯಾ ಗಣಪತಿ ಕಿ.
ಜೈ.
ಲಂಬೋದರನಿಗೆ, ಗಜಮುಖನಿಗೆ, ಕರುಣಾಸುತನಿಗೆ, ಎಳ್ಳುಂಡೆ ಜೇನು ತುಪ್ಪ ಪಾರ್ವತಿ ಪುತ್ರ ಜೇನು ತುಪ್ಪ ಪಾರ್ವತಿ ಪುತ್ರ ಶ್ರೀ ವಿದ್ಯಾ ಗಣಪತಿ ಕಿ.
ಜೈ. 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 ಗಣನಾಯಕ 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 ಜೈ.
ಶ್ರೀ ವಿದ್ಯಾ ಗಣಪತಿ ಕಿ.
ಜೈ. ಇನ್ನು ಗಣೇಶ ಹಬ್ಬಕ್ಕೆ ಫುಲ್ಲು ಜಗಮಗ ಅನ್ನೋ ಥರ ನಮ್ಮ ಅಪಾರ್ಟ್ಮೆಂಟಲ್ಲಿ ಹಬ್ಬಗಳು ಮತ್ತು ಯಾವುದೇ ಹಬ್ಬಗಳಾದರೂ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲೂ ಗಣೇಶ ಕೂರಿಸ್ತಾರೆ ಗಣೇಶ ಹಬ್ಬದ ದಿನವೇ, ಅದರಿಂದ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಎಲ್ಲ ಐಟಮ್ಸ್ ತೊಗೊಂಡ್ವಿ. ರಕ್ಷಿತಿನೂ ಹೊರಗಡೆನೇ ಇದ್ದ. ನಾನಿವಾಗ ಅದು ಆರತಿ ಮಾಡಿ ಒಳಗಡೆ ಕರ್ಕೋಬೇಕು ಗಣಪನ ಅಂತ ಹೇಳ್ತಾರೆ. ಅದು ಆದ್ದರಿಂದ ಆರತಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಒಂದು ವೀಳ್ಯದೆಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಬತ್ತಿ ಇಟ್ಬಿಟ್ಟು ಆರತಿ ಮಾಡುವ ಅಂತ ಹೇಳಿ. ಲಾಸ್ಟ್ ಟೈಮು ಅಮ್ಮ ಇದ್ದರು, ಅಮ್ಮ ಮತ್ತು ಯಾರು ರಮ್ಯಾ ಎಲ್ಲರೂ ಇದ್ದರು ಲಾಸ್ಟ್ ಟೈಮು. ಸರಿ, ಯಾರೂ ಬಂದಿಲ್ಲ, ಅಮ್ಮನೂ ಇಲ್ಲ. ಹೇಳ್ದಂಗೆ ನಾನಂತೂ ಒಂದೊಂದು ಕ್ಷಣಕ್ಕೂ ಅದು ನೆನಪು ಮಾಡ್ಕೋತಾನೆ ಇರ್ತೀನಿ. ಅಮ್ಮ ಇದ್ದಿದ್ರೆ ಹಿಂಗೆ, ಅಮ್ಮ ಇದ್ದಿದ್ರೆ ಹಂಗೆ. ಇವಾಗ ನಾವು ಹಿಂಗೆ ಬೀಗ ಹಾಕ್ಕೊಂಡು ಹೋಗೋ ನೆಸೆಸಿಟಿನೇ ಇರಲಿಲ್ಲ. ಅಮ್ಮ ಮಕ್ಳನ್ನ ಇಟ್ಕೊಂಡು ಆರಾಮಾಗಿ ಮನೆಯಲ್ಲಿರೋರು, ನಾವು ಹೋಗಿ ಪಟಪಟ ಅಂತ ತೊಗೊಂಬರ್ತಾಯಿದ್ವಿ ಈ ಥರ ಎಲ್ಲ. ಇವಾಗ ಖುಷಿಮಾ ಏನು ಗೊತ್ತಾ, ಏನೇ ಮಾಡೋಕ್ಕೋದ್ರೂ ಅವಳು ಮಾಡಲೇಬೇಕು ಅದನ್ನು. ಆ್ಯಂಡ್ ಇನ್ನೊಂದೇನೆಂದರೆ, ಆಯಿತು ಮಾಡಲಿ ಬಿಡು, ನಾವು ಕಲಿಸ್ಕೊಟ್ಟಂಗಾಗುತ್ತಲ್ವ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೆ ನಾನು. ಇವಾಗ ಅವಳ ಎದುರುಗಡೆ ನಿಂತ್ಕೊಂಡು ಮನೆಯಿಂದ ಒಳಗಡೆ, ಹೊಸ್ಲಿಂದ ಒಳಗಡೆ ಒಂದು ಸರಿ ಆರತಿ ಮಾಡಿದೆ. ಅದಾದಮೇಲೆ ಸರಿ ಅಂತ ಅನ್ಸಲ್ಲ, ಹೊಸ್ಲಿಂದ ಹೊರಗಡೆ ಇನ್ನೊಂದು ಸರಿ ಆರತಿ ಮಾಡ್ತೀನಿ ಇರೋ ರಕ್ಷಿತ್ ಅಂತ ಹೇಳ್ದೆ. ಅಮ್ಮ ಬೇಗ ಅಮ್ಮ, ಭಾರ ಆಗ್ತಾಯಿದೆ ಕಣಮ್ಮ, ಬೇಗ ಕಣಮ್ಮ ಅಂತ ಹೇಳ್ತಾ ಇದ್ದ. ಅವನು ಕೂಡ ಸರಿ ಅಂದ್ಬಿಟ್ಟು ಒಳಗಡೆ ಬಂದ. ಬಂದು ಟೇಬಲ್ ಮೇಲೆ ಹಾಗೇನೆ ಇಟ್ಬಿಡ್ತೀವಿ. ಇನ್ನೇನಿದ್ರು ಬೆಳಗ್ಗೆನೆ ಮತ್ತೆ ನಾವು ಕೂರಿಸ್ಬೇಕಾದ್ರೆ ಅದು ತೆಗೆದು ಗಣಪನ ಮಂಟಪದ ಮೇಲೆ ಕೂರಿಸೋದು.
ಗಣೇಶನ ಇಟ್ಟು ಅಲ್ಲೇ ಇಟ್ಬಿಡು, ಪ್ಲೇಟು ಇಟ್ಬಿಡು, ಗಾಡಿ ಮೇಲೆ ಇಡು, ಗಾಡಿ ಮೇಲೆ ಇಟ್ಬಿಡು. ಬಾ ಬಾ. ನನ್ನ ಫ್ರೆಂಡ್ ದೀಪಾ ಮನೆಯವರು ಗೌರಿ ಹಬ್ಬ ಮಾಡ್ತಾರೆ. ಅರ್ಶಿನ ಕುಂಕುಮಕ್ಕೆ ಫೋನ್ ಮಾಡಿದರು, ನಾನು ರಿಸೀವ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ, ಮಾರ್ಕೆಟಲ್ಲಿದ್ದಲ್ಲ, ಆದರೆ ಅದಕ್ಕೆ ಫೋನ್ ಮಾಡಿರೋದು ಅಂತ ಗೊತ್ತು. ಅದಕ್ಕೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬರುವ ಅಂತ ಹೇಳಿ ಮನೆ ದೀಪಾ ಮನೆಗೆ ಹೋಗ್ತೀನಿ. ನನ್ನ ಮಗಳೂ ಬರ್ತಾಯಿದ್ದಾಳೆ ಜೊತೆ. ಖುಷಿಮಾ ಇಲ್ಲ, ಖುಷಿಮನ್ ಬಿಟ್ಟು ಬಂದೆ, ಹಠ ಮಾಡ್ತಾಯಿಲ್ಲ ಯಾಕೋ ಅದಕ್ಕೋಸ್ಕರ.
ಇನ್ನು ದೀಪ ಅವ್ರ ಮನೆಗೆ ಬಂದು ಅರಿಶಿನ ಕುಂಕುಮ ತೊಗೊಳ್ತಾ ಇದ್ದೀನಿ, ಮಾತಾಡ್ತಾಯಿದ್ದೀನಿ. ನಮ್ಗೆ ಆರ್ಮ ಅವರು ವೀಡಿಯೋ ಕ್ಯಾಪ್ಚರ್ ಮಾಡೇ ಇಲ್ಲ ಫುಲ್ಲು, ಅವಳ ಹತ್ರ ಇತ್ತು ಕ್ಯಾಮ್ರಾ. ಇವತ್ತು ಸ್ವಲ್ಪ ಅವಳೇ ಎಲ್ಲ ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಶೂಟ್ ಮಾಡಿರೋದು ಸ್ವಲ್ಪ. ಯಾಕೆ ನಾನು ಬ್ಯುಸಿ ಇರ್ತೀನಲ್ವ, ನನಗಂತೂ ಆಗೋದಿಲ್ಲ, ಎಲ್ಲ ಮ್ಯಾನೇಜ್ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ. ಆದ್ದರಿಂದ ಮೊದಲ ಥರ ಎಲ್ಲ ಕಡೆಯೂ ಕ್ಯಾಮ್ರಾ ಇಟ್ಕೊಂಡು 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 ಓಡಾಡೋಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ಗಾನು ಇದ್ದರೆ ನಂಗೆ ತುಂಬಾ ಈಸಿ ಆಗುತ್ತೆ. ಅವಳು ಎಲ್ಲ ಕಡೆಯೂ ನನ್ನ ಜೊತೆ ಹೆಲ್ಪ್ ಮಾಡ್ಕೊಂಡು ನನಗೆ ರೈಟ್ ಹ್ಯಾಂಡ್ ಥರ ಇರ್ತಾಳೆ ಅವಳು. ಸೊ ಆದ್ದರಿಂದ ಇನ್ನು ಅಲ್ಲಿ ಹೋದ್ವಾ, ಇನ್ನು ದೀಪಾ ಮನೆಗೆ ವರ್ಷಕ್ಕೊಂದ್ಸರಿ ಅವರು ಗೌರಿ ಹಬ್ಬ ಮಾಡ್ತಾರೆ, ಆ ದಿನ ಕಂಪಲ್ಸರಿ ಕರೀತಾರೆ ಅವರು ಪಾಪ. ಹೋಗಿ ಅರ್ಶಿನ ಕುಂಕುಮ ತಗೊಂಡು ಅಲ್ಲೇ ಮಾತಾಡ್ತಾ ಕೂತ್ಕೊಂಡ್ವಿ. ಅದು ಇದು ಇರುತ್ತಲ್ಲ ನಮ್ಮ ಹೆಣ್ಮಕ್ಳದು, ಮಾತಾಡ್ಕೊಂಡು ಒಂದಷ್ಟು ಹೊತ್ತು ಕೂತ್ಕೊಂಡಿದ್ದು, ಒಂದು ಅರ್ಧ ಗಂಟೆನೇ ಆಗೋಯ್ತು ಟೈಮ್. ಸೊ ನಿಖಿತಾ ಟೈಮ್ ಆಯಿತು, ಖುಷಿ ಊಟ ಮಾಡಿಸ್ಬಾ ಅಂದರು, ಅವಾಗ ಓಡಿ ಬಂದೆ.
ಹೌದು ಫ್ರೆಂಡ್ಸ್, ಮತ್ತು ಇವಾಗ ಟೈಮ್ 11 ಗಂಟೆ. ಇವಾಗ ಎಲ್ಲ ತಂದಿದ್ದ ಪೂಜೆ ಸಾಮಾನೆಲ್ಲನೂ ಎತ್ತಿಟ್ಟು ಎಲ್ಲ ಇಲ್ಲೆಲ್ಲ ಎಲ್ಲ ಮಾಡಿದ್ದೀನಿ. ಎಲ್ಲ ಮಧ್ಯಾಹ್ನ ತೊಳೆದಿಟ್ಟಿದ್ದೆ. ನನ್ನ ಮಗಳು ಅರಿಶಿನ ಕುಂಕುಮ ಇಟ್ಟಿದ್ದೆ, ಅದೆಲ್ಲ ತೆಗೆದು ಚೆಲ್ಲಿ ಮಾಡಿ, ಅಯ್ಯೋ ಅಲ್ಲಿ ಮ್ಯಾಟ್ ಮೇಲೆಲ್ಲ ಅಲ್ಲಿ ಕಾಣಿಸ್ತಿದ್ಯಾ, ಅಲ್ಲಿ ಅಲ್ಲಿ ಹಾಕೋಳೆ. ಸೊ ಆದ್ದರಿಂದ ಟೆನ್ಷನ್ ಆಗೋದು. ಬರೋಷ್ಟೊತ್ತಿಗೆ ಇಷ್ಟೆಲ್ಲ ಮಾಡಿದ್ಲು, ಅದೆಲ್ಲ ಕ್ಲೀನ್ ಮಾಡಿಸೋದಕ್ಕೆ ಇಷ್ಟೊತ್ತಾಯಿತು. ಇನ್ನು ಕಿಚನ್ ಕೂಡ ಅಷ್ಟೇ, ಎಲ್ಲ ಸ್ವಲ್ಪ ಏನೇನು ಐಟಮ್ ಇತ್ತು ಅದೆಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಿ, ಇವಾಗ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ, ಅದು ಹಾಗೆ ಇತ್ತು, ಅದನ್ನು ಬಿಸಿ ಮಾಡಿ ಇವಾಗ ಇಟ್ಟಿಟ್ಟು, ಹರ್ಷಿತ್ ವಾಂಗಿಬಾತ್ ಬೇಕಂತಂದು ಅದನ್ನು ಕಲಿಸ್ಕೊಟ್ಟೆ. ಖುಷಿ ಮ್ಯಾಗ ಒಂದು ಸ್ವಲ್ಪ ಕರ್ಡ್ ರೈಸ್ ತಿನ್ನಿಸ್ದೆ. ಇವಾಗ ನೈಟು ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಮಾಡಿ, ಅದು ತಣ್ಣಗಾದ್ಮೇಲೆ ಸ್ವಲ್ಪ ಬಿಸಿ ಏನು ಏನು ಅವನಿಗೆ ಬಿಸಿ ಬಿಸಿ ವಾಂಗಿಬಾತ್ ಕಲಿಸ್ಕೊಟ್ಟೆ, ಅವಳಿಗೆ ಮೊಸರನ್ನ ಕಲಿಸ್ಕೊಟ್ಟೆ. ಹೀಗಾಯಿತು. ಆ್ಯಂಡ್ ಇನ್ನೇನಿದ್ರು ಇನ್ನು ನೆಕ್ಸ್ಟ್ ಬೆಳಗ್ಗೆ ಏನೇನು ಕೆಲಸಗಳು ಅದನ್ನು ನೋಡ್ಕೋಬೇಕು ನಾಳೆ. ಇವತ್ತಿನ ಗೌರಿ ಹಬ್ಬದ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. ನಾಳೆ ಇನ್ನು ನಮ್ಮ ಮನೆಯಲ್ಲಿ ಗಣೇಶನ ಹಬ್ಬ ಇದೆ. ಗಾನು ಮಲ್ಕೊಂಡ್ಲು, ಅವಳಿಗೆ ಬೇಗ ಮಲ್ಕೊಂಡು ಅಭ್ಯಾಸ. ಅಂದರೆ 8:30 9 ಗಂಟೆ ಅಷ್ಟರಲ್ಲೇ ಅವ್ರ ಅಮ್ಮ ಮಲಗಿಸ್ಬಿಡ್ತಾರೆ, ಅದರಿಂದ ಬೇಗ ಮಲ್ಕೊಂಡು ಅಭ್ಯಾಸ. ನಮ್ಮನೇಲಿ 12:30 1 ಗಂಟೆ ಆದರೂ ಮಲಗಲ್ಲ. ಸೊ ಅವಳು ಬೇಕಾದ್ರೆ ಇವಾಗ ಮಲಗಿದಾಳು, ಮಲಗೋದು ಬೇಗನೆ. ಬೆಳಗಿನ ಜಾವ 11 ಗಂಟೆ ಆದರೂ ಬೇಕಾದ್ರೆ ಎಬ್ಬಿಸ್ಲಿಲ್ಲ ಅಂದರೂ ಅವಳು ಎದ್ದಾಳಲ್ಲ, ಅಷ್ಟು ನಿದ್ದೆ ಚೆನ್ನಾಗಿ ಮಾಡ್ತಾಳೆ. ಖುಷಿಮ ಮಲಗೋದು ಲೇಟು, ಆದರೆ ಬೆಳಗಿನ ಜಾವದಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ನಮ್ಮ ಥರ. ಆದ್ದರಿಂದ ಅವಳು ಮಲ್ಕೊಳಮ್ಮ, ಕಣ್ಣೆಲ್ಲ ಕೆಂಪಾಯಿತು, ಮಲ್ಕೊಳಮ್ಮ ಅಂತ ಹೇಳಿದೆ. ಬೆಳಗಿನ ಬೇಗ ಎಲ್ಲ ಎದ್ದೇಳಬೇಕಲ್ಲ, ಅದಕ್ಕೋಸ್ಕರ. ಮಕ್ಕಳು ಸ್ವಲ್ಪ ಲೇಟಾಗಿದ್ರು ನಡೀತದೆ, ನಾವು ಬೇಗ ಎದ್ದೇಳ್ಬೇಕು ಅದಕ್ಕೆ. ಸೊ ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ನಮ್ಮ ಮನೆಯ ಪ್ರಿಪ್ರೇಷನ್ ವ್ಲಾಗ್ ಜೊತೆಗೆ ಗೌರಿ ಹಬ್ಬದ ವ್ಲಾಗ್. ನಿನ್ನ ಮತ್ತೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? Thank you for watching. Bye.